ಯಾವ ರೀತಿ ಪ್ರೊಸೀಜರ್ ನಡೀತಿದೆ ನೋಡಿ?
ಎಫ್ I R ಹಂತದಲ್ಲಿಲ್ಲ ಸರ್, ಎಫ್ I R ಆಗಿದೆ. ಖಚಿತ ಮಾಹಿತಿ ಮೇರೆಗೆ ನಾನು ಬಂದಿದ್ದು, ಬಟ್ ಸರ್ವರ್ ಲೋ ಇದೆ ಅಂತೇಳಿ ಕೊಡ್ತಾ ಇಲ್ಲ.
ಆಗಿದೆಯಾ?
ಆಮೇಲೆ ಆಗುತ್ತೋ ಎಫ್ ಐ ಆರ್ ಆಗಿದೆಯೋ ಇಲ್ಲ ಅಂತ ಕೇಳಿದಕ್ಕೆ, ಇಲ್ಲ ನಾನು ನೋಟಿಸ್ ಕೊಡ್ತೀನಿ, ಈಗ ಆಗುತ್ತೆ ಅಂತ ಹೇಳಿದರು. ನೋಟಿಸ್ ಕೊಡೋದಾದರೆ ಈಗಲೇ ಕೊಡಿ, ಇನ್ನೊಂದು ತಾ ವೇಟ್ ಮಾಡ್ತೀನಿ ಅಂತ ಇದೆ. ಇಲ್ಲ ನೋಟಿಸ್ ಕೊಡ್ತೀನಿ ಬನ್ನಿ ಅಂತ ಹೇಳಿದರು.
ನಿನ್ನೆ ನಿಮ್ಮಿಂದ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥ ಕೆಲಸ ಆಯಿತಾ?
ಕರ್ತವ್ಯಕ್ಕೆ ಸಹಕಾರ ಆಗಿದ್ದಕ್ಕೆ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೋಡಿ, ಅವರು ಬಲಾಢ್ಯರು, ನಾವು ಸಾಮಾನ್ಯರು. ನಾವು ಅವ್ರು ಏನು ಕೇಸ್ ಕೊಲೆ ಕೇಸ್ ಹಾಕಿದ್ರು ಕೂಡ ನಾವು ಹ್ಞೂ ಅನ್ಬೇಕು, ಹೋಗಲೇಬೇಕು. ಪ್ರೊಸೀಜರ್ ಹಂಗಿದೆ ಈ ದೇಶದ ಕಾನೂನು.
ಅಡ್ಡಿಪಡಿಸಿಲ್ಲ ಹಾಗಾದರೆ ನೀವು?
ವಿಜುವಲ್ಸ್ ಇದೆ, ತೋರಿಸ್ತೇನೆ. ಅವರು ವಿಡಿಯೋ ಮಾಡ್ಕೊಂಡಿದ್ದಾರೆ. ನಾವು ಕೇಳಿದ್ದೀವಿ, ಯಾಕೆ ಅರೆಸ್ಟ್ ಮಾಡ್ತೀರಾ, ಯಾರಿಗೂ ಏನು ಅಂದಿಲ್ಲ, ಅಡ್ಡಿಪಡಿಸಿಲ್ಲ. ನಾನೇ ಅವ್ರನ್ನ ಕರ್ಕೊಂಡು ಬಂದಿದ್ದು. ಮಹೇಶ್ ಶೆಟ್ಟರು ಕೂಡ ಯಾ ಮಾತಾಡೇ ಇಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ ಅಂತಂದು ಹೇಳಿದರೆ ಅದು ಅಡ್ಡಿಪಡಿಸಂಗೆ. ಅವ್ರು ಕೂಡ ಮೋಸ್ಟ್ಲಿ ಅಂದಿರ್ಲಿಕ್ಕಿಲ್ಲ, ಬೇರೆಯವ್ರ ಘೋಷಣೆ ಕೂಗಿದ್ದಾರೆ, ಅಡ್ಡಿ ಯಾರೂ ಪಡಿಸಿಲ್ಲ. ನೀವು ನೋಡಿದಿರಿ, ಟಿ ವಿಯಲ್ಲಿ ಬಂದಿದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಕೂಡ ಅಡ್ಡಿಪಡಿಸಿದ್ರು ಅಂತ ಕೇಸ್ ಹಾಕಿ. ಯಾಕಂತ ಹೇಳಿದರೆ ಇವತ್ತು ಸಾಯಂಕಾಲ ಅವ್ರಿಗೆ ನಾಳೆ ಬೇಲ್ ಆಗಬಾರ್ದು, ಬೇಲ್ ಆದರೆ ಮತ್ತೆ ಇದನ್ನು ಬಾಡಿ ನಾನ್ ಬೇಲೇಬಲ್ ಕೇಸ್ ಹಾಕ್ತಾ ಇದ್ದಾರೆ.
Yes sir.
Non bailable case ಹಾಕಿ ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನ ಜೈಲಲ್ಲಿ ಇಡಬೇಕು ಅಂತ ಆ ಒಂದು ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೇ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.